ನಮಸ್ತೆ ಸ್ನೇಹಿತರೆ, ಭಾರತದಲ್ಲಿ ಇಂದು ರಾಜಕೀಯ ಪಕ್ಷಗಳಲ್ಲಿ ಸಿದ್ಧಾಂತ ಇನ್ನೂ ಸಹ ಬದುಕಿದೆಯೇ ಅನ್ನುವ ಒಂದು ಪ್ರಶ್ನೆಯನ್ನ ನಾವು ಹಾಕಿಕೊಂಡು ಅದಕ್ಕೆ ಉತ್ತರವನ್ನ ಹುಡುಕಬೇಕಿದೆ. ಜಾತ್ಯತೀತ ಪಕ್ಷದಿಂದ ಜನತಾದಳ ಬಿಜೆಪಿಯ ಜೊತೆ ಕೈ ಜೋಡಿಸ್ತದೆ ಮತ್ತು ಹಲವಾರು ಹಗರಣಗಳನ್ನು ಮಾಡಿದಂತಹ ಜನರನ್ನ ಒಂದು ದೊಡ್ಡ ಪಕ್ಷವಾದ ಬಿಜೆಪಿ ಎಲ್ಲರನ್ನು ಸ್ವಾಗತಿಸುತ್ತಾ ಅವರ ಮೇಲಿದ್ದಂತಹ ಕೊಳೆಗಳನ್ನು ತೊಳೆಯುವಂತಹ ಪ್ರಕ್ರಿಯೆಯಲ್ಲಿ ಇಂದು ತೊಡಗಿರೋದು ನಿಜಕ್ಕೂ ಸಹ ಒಂದು ರೀತಿಯಾದಂತಹ ಹಾಸ್ಯಾಸ್ಪದವಾದಂತಹ ಸನ್ನಿವೇಶ ಸ್ನೇಹಿತರೆ. ಕಾರಣ ಏನಂತಂದ್ರೆ, 2014ರಲ್ಲಿ ನಾವು ಇಟ್ಟಂತಹ ಭರವಸೆಗಳನ್ನ ಮೋದಿಯವರು ಈಡೇರಿಸಿದರು ಇಲ್ಲವೋ ಅನ್ನೋದನ್ನ ಅವರವರ ಮಟ್ಟದಲ್ಲಿ ಆಲೋಚಿಸಿಕೊಂಡು ಅದನ್ನು ಅರಗಿಸಿಕೊಳ್ಳೋದು ಉತ್ತಮ. ಕಪ್ಪು ಹಣ ಇರಬಹುದು ಅಥವಾ ದುರಾಡಳಿತ ಇರಬಹುದು, ಟೆರರಿಸಂ ಇರಬಹುದು ಮತ್ತು ದೇಶದಲ್ಲಿ ಇರುವಂತಹ ಆರೋಗ್ಯ ವ್ಯವಸ್ಥೆ ಮತ್ತು ವಿದ್ಯಾಭ್ಯಾಸಕ್ಕೆ ಅತಿ ಹೆಚ್ಚು ಹಣವನ್ನು ಸುರಿಯುತ್ತಾ ಇರುವಂತಹ ಜನಗಳನ್ನ ನೋವು ನೀಗಿದೆಯೇ ಮತ್ತು ಮಧ್ಯಮ ಮತ್ತು ಕೆಳವರ್ಗದ ಜನರ ನೋವು ಹಾಗೆ ಇದೆಯೇ ಅಥವಾ ಅದನ್ನ ತೊಡೆದು ಹಾಕಿಬಿಟ್ಟಿದ್ದಾರೆ. ಹೀಗೆ ಹತ್ತು ಹಲವಾರು ವಿಚಾರಗಳನ್ನ ನಾವು ಅವರವರ ಮಟ್ಟದಲ್ಲೇ ನೋಡಬೇಕು. ಅವರವರ ಮಟ್ಟದಲ್ಲೇ ನೋಡಬೇಕು ಅಂತಂದ್ರೆ, ಒಬ್ಬ ಶ್ರೀಮಂತ ಬಡವನ ಜೀವನವನ್ನ ವಿವರಣೆಯನ್ನು ಕೊಡ್ತಾ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆತ ಬಡತನದಿಂದ ಬಂದಿದ್ರೆ ಮಾತ್ರ ಅದನ್ನ ಹೇಳಲಿಕ್ಕೆ ಸಾಧ್ಯ. ಮತ್ತು ಒಬ್ಬ ಶ್ರೀಮಂತನ ನೋವನ್ನ ಬಡವ ಅರ್ಥೈಸಿಕೊಳ್ಳಲಿಕ್ಕೂ ಸಹ ಆಗೋದಿಲ್ಲ. ಸರ್ಕಾರಗಳು ಕೆಲವೊಂದು ಬಾರಿ ಸರ್ಕಾರ ಅಥವಾ ವ್ಯವಸ್ಥೆಯಲ್ಲಿ ದುರಾಡಳಿತಕ್ಕೆ ಒಳಗಾದಂತಹ ಜನಗಳು ಶ್ರೀಮಂತರನ್ನ ಪೀಡಿಸಿ ಅವರಿಂದ ಹಣ ವಸೂಲಿ ಮಾಡುವಂತಹ ಒಂದು ದಂಧೆಯನ್ನು ಸಹ ಇಟ್ಕೊಂಡಿರ್ತಾರೆ. ಮತ್ತು ಬಡವರಿಗೆ ನೇರ ತೆರಿಗೆ ಅಥವಾ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಟ್ಯಾಕ್ಸಸ್ಗಳ ಮುಖಾಂತರ ಅವರ ಜೀವವನ್ನು ಸಹ ಹಿಂಡುವಂತಹ ಒಂದು ಸನ್ನಿವೇಶವನ್ನು ಸಹ ಇಟ್ಕೊಂಡಿರ್ತಾರೆ. ಇದು ಏನೇ ಇರಬಹುದು, ಎಲ್ಲ ಪಕ್ಷಗಳು ನಮ್ಮ ತತ್ವ ನಮ್ಮ ಸಿದ್ಧಾಂತ ಅಂತ ಹೇಳ್ತಾ ಇದ್ರು ಯಾವ ಒಂದು ಪಕ್ಷವೂ ಸಹ ಇತ್ತೀಚೆಗೆ ನಮ್ಮ ಸುಪ್ರೀಂ ಕೋರ್ಟ್ election commission ಗೆ ಹೇಳಿ ಯಾವ ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ಚಂದ ವಸೂಲಿಯಾಗಿದೆ ಅಥವಾ ದಾನ ಪಡೆದಿದ್ದಾರೆ ಎಲೆಕ್ಟರಲ್ ಬಾಂಡ್ಗಳ ಮುಖಾಂತರ, ಅಂದ್ರೆ ಎಲೆಕ್ಷನ್ ಬಾಂಡ್ಗಳ ಮುಖಾಂತರ ಇಷ್ಟನ್ನ ಪಡೆದಿದ್ದಾರೆ, ಅದನ್ನು ನಮಗೆ ಕೊಡಿ ಅಂತ ಕೇಳಿದಾಗ SBI ಅಂತಂದ್ರೆ ಹಣಕಾಸು ಸಚಿವಾಲಯದ ಕೆಳಗೆ ಇರುವಂತಹ SBI ಆಡಿದಂತಹ ಆಟಗಳನ್ನು ನೋಡಿದ್ರೆ ಅಲ್ಲಿ ಎಲ್ಲವೂ ಸಹ ಸ್ಪಷ್ಟವಾಗಿ ತಿಳಿದು ಬಿಡುತ್ತೆ. ಮೊದಲನೆಯದಾಗಿ ಅವರು ಕೇಳಿದಾಗ ಜೂನ್ ಆದ ನಂತರದಲ್ಲಿ ಕೊಡ್ತೀವಿ ಅಂತ ಉತ್ತರವನ್ನ ಕೊಟ್ಟರು. ಯಾವುದೇ ಕಾರಣಕ್ಕೂ ಸಹ ಮಾರ್ಚ್ 15ರ ಒಳಗೆ ನೀವು ಕೊಡಲೇಬೇಕು, ಇಲ್ಲ ಅಂತಂದ್ರೆ ಇದರ ಪರಿಣಾಮವನ್ನು ನೀವು ಎದುರಿಸಬೇಕು ಅಂತ ಹೇಳಿದ ತಕ್ಷಣ ಅವರು ಎಲ್ಲ ವಿಧವಾದಂತಹ ಎಲೆಕ್ಟೋರಲ್ ಬಾಂಡ್ಗಳನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ದೇಣಿಗೆಯನ್ನ ಪಡೆದಿದೆ ಮತ್ತು ಯಾವ ಯಾವ ಸಂಸ್ಥೆಗಳು, ಕಂಪನಿಗಳು ಎಷ್ಟೆಷ್ಟು ಹಣವನ್ನ ಕೊಟ್ಟು ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿ ಮಾಡಿದ್ದಾರೆ ಅನ್ನೋದನ್ನ ಕೊಟ್ಟರು. ಆದರೆ ಅಲ್ಲಿ ಮಿಸ್ ಆಗಿದ್ದೇನಂತಂದ್ರೆ, ಇವ್ರು ಕೊಂಡ್ಕೊಂಡಿದ್ದು ಸರಿನೇ, ಕೊಟ್ಟಿದ್ದು ಸರಿನೇ, ಆದರೆ ಯಾರ ಎಲೆಕ್ಟೋರಲ್ ಬಾಂಡ್ಗಳು ಯಾವ ಪಕ್ಷಕ್ಕೆ ಸೇರಿವೆ ಅನ್ನೋದನ್ನ ಒಂದು ಅಸ್ಪಷ್ಟವಾಗಿ ಇಟ್ಬಿಟ್ರು. ಆಗ ಹೇಳಿದಂತಹ ಮಾತೆ ಎಲೆಕ್ಷನ್ ಕಮಿಷನ್ಗೆ, ನೀವು SBI ಅವರಿಂದ ಯಾವ ಬಾಂಡ್ಗೆ, ಅಂದ್ರೆ ಒಂದು ಬಾಂಡನ್ನು ತಗೊಂಡ್ರೆ ಅದಕ್ಕೆ ನಂಬರ್ 1, ನಂಬರ್ 2, ನಂಬರ್ 3, ನಂಬರ್ 4 ಅಂತ ಇದ್ರೆ ನಂಬರ್ 1 ಬಾಂಡು ಯಾವ ಕಂಪನಿ ಖರೀದಿಸ್ತು ಮತ್ತು ಯಾವ ಪಕ್ಷಕ್ಕೆ ನೀಡಿದೆ ಅನ್ನುವ ವಿವರಣೆಗಳನ್ನು ಸಹ ನೀಡಬೇಕು ಅಂತ ಕೇಳಿದ್ರು. ಇದನ್ನು ನೀವು election commission of India website ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಸುಮಾರು 18,000 ಟ್ರಾನ್ಸಾಕ್ಷನ್ಗಳು ನಡೆದಿದ್ದಾವೆ ಮತ್ತು 6,060 ಕೋಟಿಯಷ್ಟು ರಾಜಪಾಲನ್ನ BJP ಪಡೆದಿದೆ. ಇಷ್ಟನ್ನ ಪಡೆದ ಪಕ್ಷ ಈಗ ಯಾರಾದ್ರೂ ದಡ್ರೆ ಅಂದ್ರೆ, ಒಂದು ಕಂಪ್ನಿಯವರು ದುಡ್ಡನ್ನ ಚಂದ ಕೊಡ್ತಿದ್ದಾರೆ ಅಂತಂದ್ರೆ ಅವ್ರೇನ್ ದಡ್ರ? 100 ಕೋಟಿ ಯಾವುದೋ ಒಂದು ಲಾಟ್ರಿ ಕಂಪನಿ 1,200 ಕೋಟಿಯನ್ನ ಕೊಟ್ಟಿದೆ. ಅತಿ ಹೆಚ್ಚು ದೇಣಿಗೆಯನ್ನು ಕೊಟ್ಟಿರುವಂತಹ ಒಂದು ಕಂಪನಿ. ಅವ್ರಿಗೆಲ್ಲ 100 ಕೋಟಿ, 500 ಕೋಟಿ, 1000 ಕೋಟಿ, 1200 ಕೋಟಿ ಈ ರೀತಿಯಾಗಿ ಕೊಡುವಂತಹ ದೇಣಿಗೆಗಳು ಯಾವುದೇ ಪಕ್ಷ ಇರ್ಬೋದು, 1 ರೂಪಾಯಿ ಆದರೂ ಸಹ ತಮ್ಮ ಕಂಪನಿಯಲ್ಲಿ ದುಡಿಯುವಂತಹ ಜನಗಳಿಗೆ ಅವರ ಸಂಬಳವನ್ನು ಹೆಚ್ಚಿಸುವಾಗ ಪರ್ಸೆಂಟೇಜ್ ಲೆಕ್ಕದಲ್ಲಿ 10,000 ತಗೊಂತ ಇರೋನ್ಗೆ 10% ಅಂದ್ರೆ 1,000 ಹೆಚ್ಚಿ 11,000 ಮಾಡುವಂತಹ ಕಂಪನಿಗಳು ಇಷ್ಟೊಂದು ಸಾವಿರಾರು ಕೋಟಿಯನ್ನ ದಾನ ಮಾಡ್ತವೆ ಅಂತಂದ್ರೆ ಅದರಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ಕೊಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನು ಕೊಟ್ಟು ತೆಗೆದುಕೊಂಡ್ರು ಅಥವಾ ಕೊಟ್ಟರು ಅನ್ನುವ ಕಾರಣದಿಂದ ತಮ್ಮ ಕೃತಜ್ಞತಾ ಭಾವಕ್ಕಾಗಿ ಅದನ್ನು ಕೊಟ್ಟರು, ಆ ಭಗವಂತನಿಗೆ ಗೊತ್ತು. ಮತ್ತು ಇವರುಗಳ ಮೇಲೆ ಇರುವಂತಹ ED ಇರ್ಬೋದು, IT ಇರಬಹುದು, ಯಾವುದಾದ್ರೂ ಕೇಸ್ಗಳಿದ್ದಾವ ಅಥವಾ ಹೊಸ ಯೂನಿಟ್ಗಳನ್ನ ಸ್ಟಾರ್ಟ್ ಮಾಡಿದ್ರ, ಯಾವ ಹೊಸ ಹೊಸ ಲೈಸೆನ್ಸ್ಗಳು, ಪ್ರಾಜೆಕ್ಟ್ಗಳು ಇವರಿಗೆ ಕೊಟ್ಟರು ಅನ್ನೋದನ್ನ ವಿವರವಾಗಿ ನಾವು ನೋಡ್ಬೇಕಾಗತ್ತೆ. ಸೊ ಹೀಗೆ ಇರುವಾಗ ನಾನು ಸತ್ಯವಂತ, ನನ್ನನ್ನು ಬಿಟ್ಟರೆ ಇಲ್ಲ ಅಂತ ಹೇಳಿದಂಥವರು ಸಹ ಇಂದು ಸುಪ್ರೀಂ ಕೋರ್ಟ್ನ ಮುಂದೆ ತಲೆ ತಗ್ಗಿಸುವ ರೀತಿ ಆಗಿದೆ ಸ್ನೇಹಿತರೆ.
ದೇಶದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಇರಲಿಲ್ಲ ಅಂತಂದಿದ್ರೆ ಇವರು ಆಡಿದ್ದೇ ಆಟ ಆಗ್ಬಿಡ್ತಿತ್ತು. ನಮ್ಮ ಒಂದು ಸಂವಿಧಾನದ ಅಡಿಯಲ್ಲಿ ಸ್ಥಾಪಿತವಾದಂತಹ ಈ ಎಲ್ಲ ಪಕ್ಷಗಳು, ನಾಯಕರುಗಳು ಮಾಡ್ತಿರುವಂತಹ ದಂಧೆಗಳನ್ನ ನಿಜಕ್ಕೂ ಸಹ ನೋಡಿದರೆ ಮುಂದಿನ ಪೀಳಿಗೆಗೆ ಇವರು ದೇಶದಲ್ಲಿ ಯಾವುದೇ ರೀತಿಯಾದಂತಹ ಸ್ವತಂತ್ರವನ್ನು ಸಹ ಇಡೋದಿಲ್ಲ. ಇವರುಗಳು ಹೇಳಿದ ಹಾಗೆ ನಾವು ಕೇಳ್ಕೊಂಡು ಹೋಗ್ಬೇಕಾಗುತ್ತೆ. ಜನಗಳ ಕಷ್ಟ ಸುಖಗಳಿಗೆ ಅನುಗುಣವಾಗಿ ಕಾನೂನುಗಳನ್ನು ತರಬೇಕೇ ಹೊರತು ರಾಜಕಾರಣಿಗಳು ತಮ್ಮ ಸ್ವಚಿಂತನೆಗಾಗಿ ಅಂತ ಸ್ವಜನ ಪಕ್ಷಪಾತಕ್ಕಾಗಿ ತಮ್ಮವರೇ ಗೆಲ್ಲಬೇಕು ಅಥವಾ ತಾವೇ ಅಧಿಕಾರದಲ್ಲಿರಬೇಕು, ತಮ್ಮ ಪಕ್ಷನೇ ಇರಬೇಕು ಅನ್ನೋ ಒಂದು ಕಾರಣದಿಂದಾಗಿ ಈ ರೀತಿಯಾದಂತಹ ಹತ್ತು ಹಲವಾರು ಯೋಜನೆಗಳ ಹೆಸರುಗಳನ್ನ ಹೇಳ್ಕೊಂಡ್ಬಂದು ಜನಗಳನ್ನ ಯಾಮಾರಿಸೋದು, ವಂಚಿಸೋದು ನಿಜಕ್ಕೂ ಸಹ ದುರದೃಷ್ಟಕರ. ಇನ್ನೊಂದೆಡೆ ಇದು ಒಂದು ಪಕ್ಷದ ಸ್ಥಿತಿಗತಿಯಾದರೆ, ಇನ್ನೊಂದು ಪಕ್ಷದಲ್ಲಿ ಕರ್ನಾಟಕದಲ್ಲಿ ಒಂದಷ್ಟು ದಿನ ಇವರು ಮುಖ್ಯಮಂತ್ರಿ, ಇನ್ನೊಂದಷ್ಟು ದಿನ ಅವರು ಮುಖ್ಯಮಂತ್ರಿ ಅಂತ ಹೇಳಿ ಆ ಒಂದು ಅಧಿಕಾರಿ ವರ್ಗ ಏನಿದೆ ಅಥವಾ ಇಲಾಖೆಗಳು ಕೆಲಸ ಮಾಡ್ತಾ ಇವೆಯಾ ಇಲ್ವಾ ಅನ್ನೋದೇ ಒಂದು ಪ್ರಶ್ನೆಯಾಗಿ ಹಾಗೆ ಉಳ್ಕೊಂಡ್ಬಿಡುತ್ತೆ ಸ್ನೇಹಿತರೆ. ಏನಕ್ಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಹಲವಾರು ಇಲಾಖೆಗಳಿಗೆ ಕೊಟ್ಟಂತಹ ಕಂಪ್ಲೇಂಟ್ಗಳಿರಬಹುದು ಅಥವಾ ಅರ್ಜಿಗಳಿರಬಹುದು, ಅದಕ್ಕೆ ಒಂದು 6 ತಿಂಗಳು ಕಳೆದ್ರು ಒಂದೂ ಉತ್ತರ ಕೊಡದೇ ಇರುವಂತಹ ಗಾಢ ನಿದ್ರೆಯಲ್ಲಿ ಕರ್ನಾಟಕದಲ್ಲಿ ಇರುವಂತಹ ಒಂದು ವ್ಯವಸ್ಥೆ ಇದೆ ಸ್ನೇಹಿತರೆ. ಒಂದು ಕಡೆ ಅವರು ದೇಶಕ್ಕಾಗಿ ನಮ್ಮನ್ನು ಗೆಲ್ಲಿಸಿ ಅಂತಾರೆ, ರಾಜ್ಯದಲ್ಲಿ ನಾವಿದ್ರೆ ಸುಭಿಕ್ಷವಾಗಿರ್ತದೆ ಅಂತಾರೆ. ಎರಡು ಕಡೆನೂ ಸಹ ಅದೇ ರೀತಿಯಾದಂತಹ ಪರಿಸ್ಥಿತಿ. ಇನ್ನೊಂದು ಕಡೆ JDS ಜಾತ್ಯತೀತತೆ ಅಂತ ಹೇಳಿ BJP ಜೊತೆ ಕೈ ಜೋಡಿಸಿ ಕೇವಲ 2-3 ಸೀಟ್ಗೆ ಅವರು ತಮ್ಮ ಇಡೀ ಪಕ್ಷವನ್ನೇ ಅವ್ರ ಜೊತೆ ಸೇರಿಸ್ಕೊಂಡು ಚುನಾವಣೆಯನ್ನ ಎದುರಿಸ್ತಾ ಇದೆ. ಇದಿಷ್ಟು ಇವರಲ್ಲಿ ಇರುವಂತಹ ಏನ್ ಹೇಳ್ತಾರಲ್ಲ, ಪಕ್ಷದಲ್ಲಿ ಇರುವಂತಹ ತತ್ವ ಸಿದ್ಧಾಂತ ಇವುಗಳೆಲ್ಲವೂ ಸಹ ಒಂದು ಆಡಂಬರದ ಮಾತುಗಳು ಮತ್ತು ಜನರನ್ನ ಯಾಮಾರಿಸಲಿಕ್ಕೆ ಇರುವಂತಹ ಒಂದಷ್ಟು ಕುತಂತ್ರ ಯುತವಾದಂತಹ ಮಾತುಗಳು ಸ್ನೇಹಿತರೆ. ಆದ್ರಿಂದ ಇತ್ತೀಚೆಗೆ ನಡೀತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳು ನೀವು ನೋಡೋದಾದ್ರೆ, ಸುಮಾರು ಜನರನ್ನ ತೆಗೆದುಕೊಂಡೋಗಿ ಇಡೀ ಇದರ ಕೆಳಗಡೆ ಅವರು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರನ್ನ ತಗೊಂಡೋಗಿ ಜೈಲಲ್ಲಿ ಇಟ್ಟಿದ್ದಾರೆ. ಇವತ್ತು ಆಪ್ನ ಒಬ್ಬ MP ಕೋರ್ಟಿಂದ ರಿಲೀಸು ಸಹ ಮಾಡಿದ್ದಾರೆ. ಆ ಕೋರ್ಟಲ್ಲಿ ಕೇಳಿದಂತಹ ಪ್ರಶ್ನೆಗಳಿಗೆ ಇಡಿಯ ಲಾಯರ್ಗಳು ಉತ್ತರವನ್ನು ಕೊಡಲಿಕ್ಕಾಗದೆ ಯಾವುದೇ ರೀತಿಯಾದಂತಹ ಷರತ್ತುಗಳನ್ನು ಹಾಕದೆ ಮತ್ತು ಅವರ ಜಾಮೀನನ್ನು ಅಪೋಸು ಮಾಡದೆ ಅವರನ್ನು ಬಿಟ್ಟು ಕಳಿಸಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ಇರುವಂತಹ ಸ್ಥಿತಿಯಲ್ಲಿ ಒಂದು ರೀತಿಯಾದಂತಹ ಅನೌಪಚಾರಿಕ ಅಥವಾ ಯಾವುದೇ ರೀತಿಯಾದಂತಹ ಒಂದು ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡದೆ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ತರ ಈ ಒಂದು ಚುನಾವಣೆಗೆ ಹೋಗ್ತಾ ಇರೋದು ಎಷ್ಟು ಸರಿ ಅನ್ನೋದನ್ನ ನಾವು ಆಲೋಚಿಸಬೇಕು ಸ್ನೇಹಿತರೆ. ಮತ್ತು ಇವರು ಗೆಲ್ಲುವಂತಹ ಮಾರ್ಜಿನ್ಗಳು, ನಮ್ಮ ಮತ ಹಾಕೋರೆ ಸುಮಾರು 57%, 58% ಮತ ಹಾಕಿರ್ತಾರೆ. ಅದರಲ್ಲಿ ಇವರು ಎಷ್ಟು ತಗೊಂಡಿರ್ತಾರೆ? ಅದರಲ್ಲಿ ಆ 57% ಮತಗಳಲ್ಲಿ 35% ತಗೊಂಡಿರ್ತಾರೆ ಇವರು. ಇವ್ರೇನ್ ಮಾಡಿರ್ತಾರೆ, ಗೆದ್ದು ಅಧಿಕಾರವನ್ನು ವಹಿಸ್ಕೊಂಡು ಒಂದು 5 ವರ್ಷ ಇವರು ನಿರಂತರವಾಗಿ ರಾಜಕಾರಣವನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಮತ್ತು ತಮ್ಮ ಪಕ್ಷಗಳಿರ್ಬೋದು ಅಥವಾ ಅಲ್ಲಿ ಇಲ್ಲಿರುವಂತಹ ಒಂದಷ್ಟು ಸಭೆ ಸಮಾರಂಭಗಳಿಗೆ ಒಬ್ಬ ರಾಜಕಾರಣಿಯಾಗಿ ಮತ್ತು ಆ ಒಂದು ಇಲಾಖೆಯ ಮಂತ್ರಿಯಾಗಿ ತಮ್ಮ ಪಕ್ಷದ ಒಂದು ಚಿಹ್ನೆಯನ್ನ ಹಾಕೊಂಡೋಗೋದು ಎಷ್ಟು ಸರಿ ಸ್ನೇಹಿತರೆ? ಹೀಗೆ ಒಂದು ಪ್ರಬುದ್ಧ ಮನಸ್ಥಿತಿಯುಳ್ಳಂತಹ ಜನರು ಆಲೋಚಿಸುವಂತಹ ವ್ಯವಸ್ಥೆ ನಮಗೆ ಬೇಕಿದೆ ಸ್ನೇಹಿತರೆ. ರಾಜಕಾರಣಿಗಳಲ್ಲಿ ಇರುವಂತಹ ತತ್ವ ಸಿದ್ಧಾಂತಗಳು ಸುಳ್ಳು ಸ್ನೇಹಿತರೆ, ಅದನ್ನ ಯಾರು ಸಹ ಹಿಂಬಾಲಿಸಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ವ್ಯಕ್ತಿ ಉತ್ತಮವಾಗಿದ್ದರೆ ಆತನಿಗೆ ಮತವನ್ನು ಚಲಾಯಿಸಿ ಮತ್ತು ಆತನ ಬಳಿ ಹೋಗಿ ಸಮಾಜಮುಖಿಯಾಗಿ ಯಾವ ರೀತಿಯಾದಂತಹ ಕೆಲಸಗಳನ್ನು ಮಾಡಿಸಬಹುದು ಅದನ್ನು ಕೇಳುವಂತಹ ವ್ಯವಧಾನ ಆತನಿಗೆ ಇದೆಯೇ ಇಲ್ಲವೇ ಅನ್ನೋದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಗೆಲ್ಲಿಸಿ ನಿಮ್ಮ ಅಭಿವೃದ್ಧಿಯನ್ನು ಮಾಡಿಕೊಳ್ಳಬೇಕೇ ಹೊರತು ನಿಮ್ಮ ಒಂದು ಗ್ರಾಮ, ತಾಲೂಕು ಅಥವಾ ಜಿಲ್ಲೆ ಅಥವಾ ರಾಜ್ಯದ ಇದನ್ನು ಮಾಡ್ಕೊಬೇಕೇ ಹೊರತು ಇವರು ಯಾರು ಸಹ ಯಾವುದೇ ಪಕ್ಷ ಬಂದರೂ ಸಹ ಯಾವುದೇ ತತ್ವ ಸಿದ್ಧಾಂತಗಳು ಇಲ್ಲದೆ ಇರುವಂತಹ ಒಂದು ರೀತಿಯಾದಂಥ ಬರೀ ಡೋಲು ಬಡಿಯುವಂತಹ ಡೊಳ್ಳು ಅಥವಾ ಟೊಳ್ಳು ತುಂಬಿದಂತಹ ಪಕ್ಷಗಳು ಸ್ನೇಹಿತರೆ. ಧನ್ಯವಾದಗಳು, ಮತ್ತೆ ಸಿಗೋಣ.